ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ದೇವರು ಅನ್ನೋ ಥರ ಪ್ರೀತಿಸ್ತಾ ಇರೋಂಥ ಒಬ್ಬ ವ್ಯಕ್ತಿನ ಅವನು ಇವನು ಅನ್ನೋ ರೈಟ್ಸ್ ಯಾವ ನನ್ನ ಮಗನಿಗೂ ಇಲ್ಲ, ಯಾವಳಿಗೂ ಇಲ್ಲ. ಇದನ್ನ ಮೈಂಡಲ್ಲಿ ಫಸ್ಟ್ ಫಿಕ್ಸ್ ಆಗಿರಲಿ.
ಊಟ ಮಾಡಿಲ್ಲ, ಕಡಲೆಕಾಯಿ ತಿಂತಾ ಇದ್ದೀನಿ, ಕಡಲೆಕಾಯಿ ಕಡಲೆಕಾಯಿ.
ನನಗೊಬ್ಬ
ಕೊಲೆನೂ ಮಾಡ್ತೀವಿ, ಕೊಲೆನೂ ಮಾಡ್ತೀವಿ ನಾವು ರೌಡಿಗಳು.
ಅಣ್ಣ,
ಕೊಲೆನೂ ಮಾಡ್ತೀವಿ ನಾವು ರೌಡಿಗಳು.
ರೌಡಿಗಳೇ ಒಪ್ಕೊಳ್ಳೋಣ, ಆಯಿತು. ನಮ್ಮ ಬಾಸ್ ವಿಚಾರಕ್ಕೆ ನಾವು ರೌಡಿಗಳೇ ಅಪ್ಪ, ಆಯಿತಾ? ಇವತ್ತು ನಾನು 4 ಹೊತ್ತು ಊಟ ತಿಂತಾ ಇದ್ದೀನಿ, ಇರೋ ಕೆಲವೊಂದು ಕಷ್ಟಗಳಿಂದ ಆಚೆ ಬಂದಿದ್ದೀನಿ ಅಂದರೆ ಆ ಯಪ್ಪ ಅವತ್ತು ಕೈ ಮುಟ್ಟಿ ನನಗೆ ಮಾಡಿರೋ ಸಹಾಯನೇ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದರೆ ಆ ಯಪ್ಪ ಕೊಟ್ಟಿರೋ ಭಿಕ್ಷೆನೇ. ನಾಲ್ಕಾರು ಕಾಸು ಕೊಟ್ಟಿಲ್ಲ ಮೇಡಮ್, ಜೀವನನ ಭಿಕ್ಷೆ ಕೊಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ದೇವರು ಅನ್ನೋ ಥರ ಪ್ರೀತಿಸ್ತಾ ಇರೋಂಥ ಒಬ್ಬ ವ್ಯಕ್ತಿನ ಅವನು ಇವನು ಅನ್ನೋ ರೈಟ್ಸ್ ಯಾವ ನನ್ನ ಮಗನಿಗೂ ಇಲ್ಲ, ಯಾವಳಿಗೂ ಇಲ್ಲ. ಇದನ್ನ ಮೈಂಡಲ್ಲಿ ಫಸ್ಟ್ ಫಿಕ್ಸ್ ಆಗಿರಲಿ. ಡಿ ಬಾಸ್ ಮತ್ತು ಅವ್ರ ಫ್ರೆಂಡ್ ವಿನಯ್ ಸರ್ ನನಗೆ 4 ಲಕ್ಷ ಕೊಟ್ಟಿದ್ದಾರೆ ನನ್ನ ಜೀವನ ಮಾಡೋದಕ್ಕೆ. ದರ್ಶನ್ ಸರ್ ಯಾರ್ಯಾರಿಗೆ ದಾನ ಮಾಡಿದ್ದಾರೆ ಬಂದು ನಿಂತ್ಕೊಳ್ಳಿ ಅಂತಂದರೆ ಈ ರೋಡಲ್ಲ, ಈ ಬೆಂಗಳೂರು ಸಾಲಲ್ಲ, ಅಷ್ಟು ಜನ ಬಂದು ನಿಂತ್ಕೋತಾರೆ. ನಿಮ್ಗೆ ಯಾರೋ ಒಬ್ಬ ಅಶ್ಲೀಲ ವೀಡಿಯೋ ಕಳಿಸ್ತಾನೆ ಅಂದರೆ ನೀವು ನನ್ನ ಹತ್ರ ಹೇಳ್ಕೊತೀರ. ಮೈಂಡಲ್ಲಿ ಇಟ್ಕೊಳ್ಳಿ, ನೆನಪಿರಲಿ. ಪ್ರತಿಯೊಬ್ಬರಿಗೂ ಒಬ್ಬ ನಾರ್ಮಲ್ ಒಬ್ಬ ರೋಡ್ ಸೈಡ್ ನಿಂತಿರೋಂಥ ಒಬ್ಬ ವ್ಯಕ್ತಿಗೂ, ಎಕ್ಸಾಂಪಲ್ ಒಬ್ಬ ಭಿಕ್ಷೆ ಬೇಡೋಂಥ ವ್ಯಕ್ತಿ, ಆ ಭಿಕ್ಷುಕನಿಗೂ ಸಮೇತ ಒಂದು ರೆಸ್ಪೆಕ್ಟ್ ಇರುತ್ತೆ. ಏ ಭಿಕ್ಷುಕ ಬಾರೋ ಇಲ್ಲಿ ಅಂದರೆ ನೀನು ನಮ್ಮನಂತಾನೆ. ಅಂಥದ್ರಲ್ಲಿ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ದೇವರು ಅನ್ನೋ ಥರ ಪ್ರೀತಿಸ್ತಾ ಇರೋಂಥ ಒಬ್ಬ ವ್ಯಕ್ತಿನ ಅವನು ಇವನು ಅನ್ನೋ ರೈಟ್ಸ್ ಯಾವ ನನ್ನ ಮಗನಿಗೂ ಇಲ್ಲ, ಯಾವಳಿಗೂ ಇಲ್ಲ. ಇದನ್ನ ಮೈಂಡಲ್ಲಿ ಫಸ್ಟ್ ಫಿಕ್ಸ್ ಆಗಿರಲಿ. ಯಾವುದೇ ಕಾರಣಕ್ಕೂ ಹಬ್ಬ ಅಂದ್ರೆ ನಮ್ಮ ಎದೆ ಸೀಳಿದ್ರೂ ಸಮೇತ ನಾವು ತಿರುಗಿ ನಾವು ಬಿದ್ದರೆ ಬೇರೆ ಥರ ಆಗುತ್ತೆ.
ಹೇಳ್ತಾ ಇರೋದು ಪಿನ್ ಟು ಪಿನ್ ಹಾಕ್ಬೇಕು ನೀವು.
ಅಟ್ ಪ್ರೆಸೆಂಟ್ ಆಮೇಲೆ ಇವತ್ತು ಅಟ್ ಪ್ರೆಸೆಂಟ್ ನಡೀತಾರೆ ಇವಾಗ ರೌಡಿಗಳು ಅಂತ ಹೇಳ್ತಾರಲ್ಲ, ರೌಡಿಗಳು 70 ಟನ್ ಆಹಾರನ ಅನಾಥಾಶ್ರಮಕ್ಕೆ ಕೊಟ್ಟಿದ್ದೀವಿ. ರೌಡಿಗಳೇ ಒಪ್ಕೊಳ್ಳೋಣ, ಆಯಿತು. ನಮ್ಮ ಬಾಸ್ ವಿಚಾರಕ್ಕೆ ನಾವು ರೌಡಿಗಳೇ ಅಪ್ಪ, ಆಯಿತಾ? 70 ಟನ್ ಆಹಾರ ಪ್ರಾಣಿಗಳನ್ನ ದತ್ತು ತಗೊಂಡಾಗ ಕೋಟ್ಯಾಂತರ ರೂಪಾಯಿ ದುಡ್ಡು. ಅದೇ ಒಂದು ಕನ್ನಡ ಕಾವೇರಿ ಗಲಾಟೆ ಆದಾಗ ಯಾವುದೋ ಒಂದು ವಿಚಾರದಲ್ಲಿ ಯಾವುದೋ ಹೆಣ್ಮಕ್ಳಿಗೆ ರೇಪ್ ಆದಾಗ ಲಾಕ್ಡೌನಲ್ಲಿ ರೋಡಲ್ಲಿ ಊಟ ಹಂಚುವಾಗ ಅದೇ ರೌಡಿಗಳು ಕರ್ನಾಟಕದಲ್ಲಿ ಎಷ್ಟೋ ಕೆಲಸಗಳನ್ನು ಮಾಡಿ ಬ್ರೋ ಹಂಗೆ ಹೇಳ್ಬಿಡಿ, ಎಷ್ಟೋ ಲಕ್ಷ ಜನಗಳು, ಎಷ್ಟೋ ಲಕ್ಷಾಂತರ ಪ್ರಾಣಿಗಳು ಇದೇ ಬರಗಾಲದಲ್ಲಿ ಅದೇ ರೌಡಿಗಳಿಟ್ಟಿರೋ ನೀರನ್ನೇ ಯಾಕೆ ರೌಡಿಗಳು ಕೊಟ್ಟಿರೋ ಆಹಾರ ತಿನ್ಬೇಡಿ ಅಂತ ಯಾಕೆ ಹೇಳಿಲ್ಲ ಅವತ್ತು?
ಲಾಕ್ಡೌನಲ್ಲಿ ಒಂದೇ ಮೆಸೇಜ್ ಮಾಡಿದ್ದು ನಮ್ಮ ಬಾಸ್. ಇರು ಬ್ರೋ, ಜೂಲಿ ಜೂಗಾಡ್ಗ ಇದು ಮೆಸೇಜ್ ಮಾಡು ಅಂತ ಹೇಳಿದೆ ಅಷ್ಟೇ.
ಇವ್ರ ಯೋಗ್ಯತೆಗೆ ಇವತ್ತು ಮಾತಾಡ್ತಿರೋರು ಯಾರು 10 ಜನಕ್ಕೆ 10 ರೂಪಾಯಿ ದಾನ ಮಾಡಿರೋದಿದ್ರೆ ತಂದು ತೋರಿಸಿ ಮೇಡಮ್. ನಾನು ಹೇಳ್ತೀನಿ ಮೇಡಮ್, ನನಗೆ ಇವತ್ತೇನು ಒಳಗಡೆ ಇದ್ರಲ್ಲ ವಿನಯ್ ಸರ್ ಮತ್ತು ಡಿ ಬಾಸ್ ಮತ್ತು ಅವ್ರ ಫ್ರೆಂಡ್ ವಿನಯ್ ಸರ್ ನನಗೆ 4 ಲಕ್ಷ ಕೊಟ್ಟಿದ್ದಾರೆ ನನ್ನ ಜೀವನ ಮಾಡೋದಕ್ಕೆ. ಅವ್ರಿಗೆ ಯೋಗ್ಯತೆ, ಅವ್ರ ಜೀವನ ಪೂರ್ತಿ ನಾನು ಒಬ್ಬನಿಗೆ ಕೊಟ್ಟಿರೋದು ಅವ್ರ ಜೀವನ ಪೂರ್ತಿ ದಾನ ಮಾಡಿದರೆ ಅವ್ರು ಪ್ರೌಡ್ ಫೀಲಾಗಿ ಹೇಳ್ಕೊಂಬಿಡ್ಲಿ, ಆಗತ್ತಾ? ಇವತ್ತು ನೀವು ದಾನ ದರ್ಶನ್ ಸರ್ ಯಾರ್ಯಾರಿಗೆ ದಾನ ಮಾಡಿದ್ದಾರೆ ಬಂದು ನಿಂತ್ಕೊಳ್ಳಿ ಅಂತಂದರೆ ಈ ರೋಡಲ್ಲ, ಈ ಬೆಂಗಳೂರು ಸಾಲಲ್ಲ, ಅಷ್ಟು ಜನ ಬಂದು ನಿಂತ್ಕೋತಾರೆ. ಅಷ್ಟು ಜನಕ್ಕೆ ಸಪೋರ್ಟ್ ಮಾಡಿದ್ದಾರೆ ಒಬ್ಬ ವ್ಯಕ್ತಿನ ಯಾವುದೇ ಕಾರಣಕ್ಕೂ. ಮತ್ತು ಇನ್ನೊಂದು ನೆನಪಿರಲಿ, ಯಾವುದೇ ಒಂದು ಹೆಣ್ಮಗಳಿಗೆ ಸಂಬಂಧನೇ ಕಲ್ಪಿಸ್ಬೇಕು ಅಂತ ಇಲ್ಲ. ನೀವು ನನಗೆ ಫ್ರೆಂಡು ಅಂತಂದರೆ ನಿಮ್ಗೆ ಯಾರೋ ಒಬ್ಬ ಅಶ್ಲೀಲ ವೀಡಿಯೋ ಕಳಿಸ್ತಾನೆ ಅಂದರೆ ನೀವು ನನ್ನ ಹತ್ರ ಹೇಳ್ಕೊತೀರ. ಏನಕ್ಕೆ ಅಂತಂದರೆ ನಾನೇನೋ ಮಾಡ್ತೀನಿ ಅಂತಲ್ಲ, ಒಂದು ಭರವಸೆ. ನನಗೊಬ್ಬ ಅಣ್ಣ ಸುಮ್ಮನಿರ, ನೀನು ಏನಾರು ಮಾತಾಡ್ಬೇಡ, ಸುಮ್ಮನೆ ಇರೋಣ, ನೀನು ಒಳ್ಳೆ
ಅಂಥವ್ರನ್ನ ಕೊಲೆನೂ ಮಾಡ್ತೀವಿ ನಾವು ರೌಡಿಗಳು. ಹೌದು
ಇರೋಣ ಸುಮ್ಮನೆ.
ಆಯಿತಾ? ನೀವು ನನ್ನ ಹತ್ರ ಬಂದು ಹೇಳ್ಕೊತೀರಾ ಅಂತಂದರೆ ನನಗೆ ಅಣ್ಣನೋ ತಮ್ಮನೋ ಒಬ್ಬ ಫ್ರೆಂಡು ಒಂದು ಬಳಗ ಇದೆ ಅಂತ. ಇಲ್ಲ ಅಂದಿದ್ರೆ ಇವತ್ತು ರೇಪ್ಗಳು, ಇವಾಗ ರೋಡಲ್ಲಿ ರೇಪ್ಗಳು, ಇವಾಗ ಅವ್ನು ಇವತ್ತು ಒಬ್ರಿಗೆ ಕಳಿಸ್ದ, ನಾಳೆ ಇನ್ನೊಂದು ಹೆಣ್ಮಕ್ಳಿಗೆ ಕಳಿಸ್ದ, ಅವ್ರು ನಮ್ಮ ಅಕ್ಕನೋ ತಂಗಿನೋ ಆಗಿದ್ರೆ ಅಥವಾ ನಿಮಗೆ ಕಳಿಸಿದ್ರೆ ನಾವು ಸುಮ್ಮನೆ ಇರ್ತಾ ಇದ್ವಾ? ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಸುಮ್ಮನೆ ಇರ್ತಾ ಇದ್ರ? ಯಾರು ಬೇಡ ಮೇಡಮ್, ಲವ್ವರ್ ಫ್ರೆಂಡ್ಗೆ ಯಾರೋ ಒಬ್ಬ ಸುಮ್ಮನೆ ಏಯ್ ಏನು ಸಖತ್ತಾಗವಳೆ ಗುರು ಅಂದ್ರೆ ಟ್ರಿಗರ್ ಆಗೋಂಥ ಕಾಲ ಇದು. ಇನ್ನು ನಂದು ಹಿಂಗಿದೆ ನಂದು ಹಂಗಿದೆ ಅಂತ ಕಳಿಸಿದ್ದಾನೆ ಅವನು. ಎಲ್ಲ ಹೆಣ್ಮಕ್ಳು ಒಂದೇ ಅಲ್ವಾ ಮೇಡಮ್? 100 ಜನಕ್ಕೆ ಸರ್ಗಾಸೋ ಸೂಳೆ ಸಮೇತ ಒಬ್ಬನಿಗೆ ತಾಯಿ ಅಂದರೆ ಆ ಒಬ್ಬನಿಗೆ ಅವಳು ದೇವ್ರ ಸಮಾನ. ನೆನಪಿರಲಿ, ಯಾವ ಹೆಣ್ಣು ಕೀಳಾಗಿ ಕಾಣಬಾರ್ದು. ಇವತ್ತು ಡಿ ಬಾಸ್ ಅಭಿಮಾನಿಗಳು ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳನ್ನ so called dash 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 ಯಾರಿಗೂ ರೈಟ್ಸ್ ಇಲ್ಲ. ಆ ಡ್ಯಾಶ್ ಡ್ಯಾಶ್ನ ನಾವು ಫಿಲ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕಡೆಯಿಂದ ರೆಸ್ಪೆಕ್ಟ್ ಬರಲಿ.
ಹೌದು, ಅದು ಮೇಡಮ್ ನಿಮ್ಮ ಕಡೆನೇ ಆಗ್ಬೇಕು ಮೇಡಮ್, ಅದು ನಿಮ್ಮ ಕಡೆನೇ ಆಗ್ಬೇಕು.
ಇದು ವಾರ್ನಿಂಗ್ ಅಂದ್ಕೊಳ್ಳಿ, ಇಲ್ಲ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಆ ಡ್ಯಾಶ್ ಡ್ಯಾಶ್ಗಳನ್ನ ನಾವು ಫಿಲ್ ಮಾಡೋದಕ್ಕಿಂತ ಮುಂಚೆ ಡಿ ಬಾಸ್ ಅಭಿಮಾನಿಗಳು ಎಲ್ಲರೂ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಇವತ್ತು ಒಂದು ಮಟ್ಟದಲ್ಲಿರುವಂಥ ಹೆಣ್ಮಕ್ಳಿದ್ದಾರೆ, ಕೆಲಸದಲ್ಲಿರುವಂಥ ಹೆಣ್ಮಕ್ಳಿದ್ದಾರೆ, ಮನೇಲಿರುವಂಥ ಹೆಣ್ಮಕ್ಳಿದ್ದಾರೆ, ನಮ್ಮ ತಾಯಿಯಂದ್ರು ಇದ್ದಾರೆ. ನನ್ನ ತಾಯಿ ಸಮೇತ ಡಿ ಬಾಸ್ ಅಭಿಮಾನಿನೇ. ಆ ನನ್ನ ತಾಯಿಗೆ ಡ್ಯಾಶ್ ಅಂದರೆ ಆ ಡ್ಯಾಶ್ನ ನಾನು ಫುಲ್ಫಿಲ್ ಮಾಡಿದ್ರೆ ಅವ್ರು ಕೇಳಿಸ್ಕೊಳಕ್ಕಾಗಲ್ಲ. ಏನಕ್ಕೆ ಸುಮ್ಮನೆ ಇದೀವಿ ಅಂದರೆ ದೇವ್ರ ವಿಚಾರಕ್ಕೆ. ಸುಮ್ಮನೆ ಇರೋದನ್ನು ಸೈಲೆಂಟ್ ಆಗಿದ್ದೀವಿ ಅಂತಂದರೆ ಏನೂ ಆಗಲ್ಲ ಅಂತಲ್ಲ, ಸಮಯ ಬಂದರೆ ನಡಕ್ ಸಾಕ್ಬಿಡ್ತೀವಿ ಮೇಡಮ್, ತಡ್ಕೊಳಕ್ಕೂ ಆಗಲ್ಲ.